ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮೈಗ್ರೇನ್ ತಲೆನೋವು, ಅರ್ಧ ತಲೆನೋವು ಅಂತ ಹೇಳ್ತಾರಲ್ಲ, ಇದಕ್ಕೆ ಪರಿಹಾರವನ್ನು ನೋಡೋಣ. ಮೈಗ್ರೇನ್ ಈ ಸಮಸ್ಯೆ ಬರಲಿಕ್ಕೆ ಪ್ರಧಾನ ಕಾರಣ ಅಂದರೆ ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ, ಮಾನಸಿಕ ಒತ್ತಡಗಳು, ನರದೌರ್ಬಲ್ಯತೆ, ಕೆಲವೊಮ್ಮೆ ವಿಟಮಿನ್ B12 ಕೊರತೆಯಿಂದ, ಹಿಮೋಗ್ಲೋಬಿನ್ ಕೊರತೆಯಿಂದನೂ ಕೂಡ ಈ ಸಮಸ್ಯೆ ಬಂದಿರುತ್ತೆ. ಈಗ ಯಾವುದೇ ಕಾರಣದಿಂದ ಈ ಸಮಸ್ಯೆ ಬಂದಿದೆ ಅಂದರೆ ಅದರ ಮೂಲವನ್ನು ಪತ್ತೆ ಹಚ್ಚಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಏನು ಹಿಮೋಗ್ಲೋಬಿನ್ ಕೊರತೆಯಿಂದ ಅಥವಾ ಐರನ್ ಕೊರತೆಯಿಂದ, B12 ಕೊರತೆಯಿಂದ ಏನಾದ್ರು ಬಂದಿದ್ದರೆ ಅದಕ್ಕೆ ಪೂರಕವಾಗಿರೋ ಔಷಧಿ ತೆಗೆದುಕೊಳ್ಬೇಕು. ಪಿತ್ತ ಜಾಸ್ತಿಯಾಗಿ ಅಜೀರ್ಣ ಮಲಬದ್ಧತೆಯಿಂದ ಬಂದಿದೆ ಅಂದರೆ ಅದಕ್ಕೆ ಮನೆ ಮದ್ದನ್ನು ಹೇಳ್ಕೊಡ್ತೇನೆ. ಅದೇನು ಅಂತ ಹೇಳಿದ್ರೆ ಹರಳೆಣ್ಣೆ. ಹರಳೆಣ್ಣೆನ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 6 ಗಂಟೆಗೆ 1-2 ಚಮಚ ಕುಡಿಬೇಕು ಬಿಸಿನೀರಿನಲ್ಲಿ, ಒಂದು ಗ್ಲಾಸ್ ಬಿಸಿನೀರಿನಲ್ಲಿ. ಇದರಿಂದ ಹೊಟ್ಟೆ ಶುದ್ಧೀಕರಣ ಆಗುತ್ತೆ. ಹೊಟ್ಟೆ ಶುದ್ಧಿ ಆಯಿತು ಅಂತೇಳಿದ್ರೆ, ಮಲಬದ್ಧತೆ ಸ್ವಚ್ಛ ಆಯಿತು ಅಂತೇಳಿದ್ರೆ ಏನಾಗ್ತದೆ, ಮೈಗ್ರೇನ್ ಸಮಸ್ಯೆಗೆ ಪರಿಹಾರ. ಮಲಬದ್ಧತೆಗೆ ಔಷಧಿ ತೆಗೆದುಕೊಳ್ಳದೆ ನೀವು ಏನೇ ಮಾಡಿದರೂ ಕೂಡ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಇದು ನೆನಪಲ್ಲಿ ಇಟ್ಕೊಂಬಿಡಿ. ಅದಕ್ಕಾಗಿ ದಯವಿಟ್ಟು ಈ ಒಂದು ಸಮಸ್ಯೆ ಮೂಲ ಕಾರಣ ಅಂದರೆ ಮಲಬದ್ಧತೆ, ಅದನ್ನು ಸರಿಪಡಿಸ್ಕೊಳ್ಳಿಕ್ಕಾಗಿ ಹರಳೆಣ್ಣೆ ಸೇವನೆ ಮಾಡಬೇಕು. ಇನ್ನು ಇದಾದಮೇಲೆ ಅಜೀರ್ಣದ ಸಮಸ್ಯೆಗೆ ಪರಿಹಾರ ಅಂದರೆ 1-2 ಚಮಚ ಶುಂಠಿ ರಸ, ಒಂದು 4 ಚಮಚ ನಿಂಬೆಹಣ್ಣಿನ ರಸ, ಆಮೇಲೆ ಒಂದು 4 ಚಿಟಿಕೆ ಸೈಂಧವ ಲವಣ, ಒಂದು 2 ಚಿಟಿಕೆ ಹಿಂಗು, ಇದೆಲ್ಲ ಸೇರಿಸಿ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬೇಕು. ದೊಡ್ಡವರಿಗೆ ಆದರೆ ಇಷ್ಟು ಪ್ರಮಾಣ, ಚಿಕ್ಕ ಮಕ್ಕಳಿಗೆ ಆದರೆ ಅರ್ಧ ಚಮಚ ನಿಂಬೆ ರಸ, ಅರ್ಧ ಚಮಚ ಶುಂಠಿ ರಸ, 1 ಚಿಟಿಕೆ ಹಿಂಗು, ಒಂದು ಚಿಟಿಕೆ ಸೈಂಧವ ಲವಣ ಸೇವನೆ ಮಾಡಲಿಕ್ಕೆ ಕೊಡ್ಬೋದು. ಚಿಕ್ಕ ಮಕ್ಕಳು ಒಂದು 5ರಿಂದ 10 ವರ್ಷದ ಒಳಗಡೆ ಇರ್ತಕ್ಕಂಥ, 15 ವರ್ಷದ ಒಳಗಡೆ ಇರ್ತಕ್ಕಂಥ, ಒಂದು 12 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ. ಉಳಿದಂತೆ ನೀವು ಇದೇ ಪ್ರಮಾಣದಲ್ಲಿ ಸೇವನೆ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಅಜೀರ್ಣದ ಸಮಸ್ಯೆ ದೂರ ಆಗ್ತದೆ. ಅಜೀರ್ಣದ ಸಮಸ್ಯೆಯಿಂದನೂ ಕೂಡ ಮೈಗ್ರೇನ್ ಬಂದಿರುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿಯಿಂದಾಗಿ. ಹೀಗೆ ಮಾಡೋದ್ರಿಂದ ನಿಮ್ಮ ಆಮ್ಲ ಪಿತ್ತದ ಸಮಸ್ಯೆ, ಅಸಿಡಿಟಿ ಸಮಸ್ಯೆ ದೂರ ಆಗ್ತದೆ. ಹಾಗೇನೆ ಆತ್ಮೀಯರೇ, ಒಂದು ಮೂಗಿನಲ್ಲಿ ಹಾಕಲಿಕ್ಕೆ ಡ್ರಾಪನ್ನು ಹೇಳ್ತೇವೆ. ಅದೇನು ಅಂತ ಹೇಳಿದ್ರೆ ತುಂಬೆ ಗಿಡ ಅಂತ ಬರ್ತದೆ, ತುಂಬೆ ಸೊಪ್ಪು. ಇದನ್ನು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಬಿಳಿ ಹೂವು ಇರ್ತದೆ, ಉದ್ದ ಉದ್ದ ಎಲೆ ಇರ್ತದೆ. ಆ ತುಂಬೆ ಸೊಪ್ಪನ್ನು, ಆ ಒಂದು ಎಲೆಯನ್ನು ಕಿತ್ಕೊಂಬಂದು ಅದನ್ನು ಜಜ್ಜಿ ರಸ ತೆಗಿಬೇಕು. ಆ ರಸವನ್ನು ಬೆಳಗ್ಗೆ ಮೂಗಿನಲ್ಲಿ ಹಾಕಬೇಕು. ಬಲಗಡೆ ತಲೆನೋವು ಬರ್ತಾಯಿದ್ರೆ ಎಡಗಡೆ ಮೂಗಿನಲ್ಲಿ ಹಾಕಬೇಕು, ಎಡಗಡೆ ತಲೆನೋವು ಬರ್ತಾಯಿದ್ರೆ ಬಲಗಡೆ ಮೂಗಿನಲ್ಲಿ ಹಾಕಬೇಕು. ಹಾಗೆ ಹಾಕಿದರೆ ಖಂಡಿತವಾಗಿ ಒಂದು 21 ದಿವಸ ಹೀಗೆ ಮಾಡಿದ್ರೆ ನಿಮ್ಮ ತಲೆನೋವಿನ ಸಮಸ್ಯೆ ಪರಿಹಾರ ಆಗ್ತದೆ. ಮತ್ತು ತಕ್ಷಣಕ್ಕೆ ಆ ತಲೆನೋವು ತುಂಬ ನೋವ್ತಾ ಇದೆ, ಸಿಡಿತಾ ಇದೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕಂದ್ರೆ ಬೆಳ್ಳುಳ್ಳಿನ ಜಜ್ಜಿ ಅದರ ರಸವನ್ನು ಹಣೆಗೆ ಹಚ್ಚೋದು. ಅದರಿಂದ ಬೇಗ ನಿಮಗೇನಾಗ್ತದೆ, ಆ ತಕ್ಷಣ ಒಂದು ತಲೆನೋವಿನ ಸಮಸ್ಯೆ ಕಮ್ಮಿ ಆಗ್ತದೆ. ಈ ಮನೆ ಮದ್ದುಗಳನ್ನು ಮಾಡಿಕೊಂಡ್ರೆ 100ಕ್ಕೆ 90ರಷ್ಟು ಜನರಿಗೆ ಇದರಿಂದ ಪರಿಹಾರ ಸಿಗ್ತದೆ. ಹೀಗೆ ಇದನ್ನು ಉಪಯೋಗಿಸ್ಕೊಂಡು ಮೈಗ್ರೇನ್ ಸಮಸ್ಯೆಯಿಂದ ಶಾಶ್ವತವಾಗಿ ನೀವು ಪರಿಹಾರವನ್ನು ಪಡ್ಕೊಳ್ಬೋದು. ಇನ್ನು ಇದಕ್ಕಾಗಿಲ್ಲ ಅಂದರೆ ಶಿರೋಧಾರ ಚಿಕಿತ್ಸೆ, ಪಂಚಕರ್ಮ ವಮನ ಚಿಕಿತ್ಸೆ, ವಿರೇಚನ ಚಿಕಿತ್ಸೆ, ನಸ್ಯ ಚಿಕಿತ್ಸೆಗಳನ್ನು ಮಾಡಿಸ್ಕೋಬೇಕಾಗ್ತದೆ. ಇದನ್ನು ಮಾಡಿಸ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಮೈಗ್ರೇನ್ ಬೇಗ ಗುಣ ಆಗ್ತದೆ. ರಾತ್ರಿ ಮಲಗಬೇಕಾದ್ರೆ ಮೂಗಲ್ಲಿ ಒಂದೆರಡು ಹನಿ ತುಪ್ಪ ಹಾಕಿ ಮಲ್ಕೊಳ್ಳೋದ್ರಿಂದ ನಿಮ್ಮಲ್ಲೇನಾಗ್ತದೆ, ಮೈಗ್ರೇನ್ ಸಮಸ್ಯೆ ಬಹಳ ಬೇಗ ಗುಣ ಆಗ್ತದೆ. ಅದಕ್ಕಾಗಿ ಆತ್ಮೀಯರೇ ಇದನ್ನು ಬಳಸ್ಕೊಳ್ಳಿ. ಇಲ್ಲದೇ ಇದ್ದ ಪಕ್ಷದಲ್ಲಿ ನೀವು ದಯವಿಟ್ಟು ಪಂಚಕರ್ಮ ಚಿಕಿತ್ಸೆ ಮಾಡ್ಕೊಳ್ಳಿ. ಇದಕ್ಕೆ ಪೇನ್ ಕಿಲ್ಲರ್ ಔಷಧಿ ತೆಗೆದುಕೊಳ್ಳೋದು ಅತ್ಯಂತ ಅಪಾಯಕಾರಿ, ಅತ್ಯಂತ ಡೇಂಜರ್. ಅದಕ್ಕಾಗಿ ಪೇನ್ ಕಿಲ್ಲರ್ ಔಷಧಿ ತೆಗೆದುಕೊಳ್ಳದೆ ಪಂಚಕರ್ಮ ಚಿಕಿತ್ಸೆಯಿಂದ ನಿಮ್ಮ ಮೈಗ್ರೇನ್ನ ಶಾಶ್ವತವಾಗಿ ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಮೊದಲು ಮನೆ ಮದ್ದನ್ನು ಮಾಡಿ, ಆಗದೇ ಇದ್ದ ಪಕ್ಷದಲ್ಲಿ ಈ ಒಂದು ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.